ವಾಕ್ಯದ ಅರ್ಥಭಾವನೆ: ಜೀವನವು ಓಟವಲ್ಲ ಎಂದರೆ ನಾವು ಬಹುಮಂದಿ ಮಾಡುವಂತೆ ನಿರಂತರ ಸ್ಪರ್ಧೆ, ತಾತ್ಕಾಲಿಕ ಯಶಸ್ಸು, ಎಲ್ಲರಿಗಿಂತ ಮುಂದೆ ಹೋಗುವ ಹಂಬಲ ಇವೆಲ್ಲವೇ ಜೀವನದ ನಿಜವಾದ ಉದ್ದೇಶವಲ್ಲ. ನಾವು ಇತರರೊಂದಿಗೆ ಹೋಲಿಕೆ ಮಾಡುತ್ತಾ, ತಾವು ಎಷ್ಟು ಮುನ್ನಡೆದಿದ್ದೇವೆ ಎಂಬುದರ ಮೇಲೆ ಧ್ಯಾನ ಕೊಡುತ್ತೇವೆ. ಆದರೆ ಇದು ಜೀವನದ ಮೂಲ ಅರ್ಥವಲ್ಲ. ಇದು ಒಂದು ಪರಿಕಲ್ಪನೆ Phenomenon ಎಂದರೆ, ಜೀವನ ಒಂದು ವಿಶಿಷ್ಟವಾದ, ಆಳವಾದ, ಪ್ರತ್ಯೇಕ ಅನುಭವ. ಇದು ಒಂದೇ ರೀತಿಯಲ್ಲಿ ಎಲ್ಲರಿಗೂ ಸಂಭವಿಸುವುದಿಲ್ಲ. ಪ್ರತಿಯೊಬ್ಬರ ಜೀವನದ ಹಾದಿ ವಿಭಿನ್ನ, ಅದರ ಗತಿಯೂ ವಿಭಿನ್ನ. ಇದು ಪ್ರಕೃತಿಯ ಒಂದು ಅದ್ಭುತ ಪ್ರಕ್ರಿಯೆ: ಹುಟ್ಟು, ಬೆಳವಣಿಗೆ, ಸಂಬಂಧಗಳು, ಅನುಭವಗಳು, ಕಲಿಕೆ, ಮತ್ತು ಕೊನೆಗೆ ಮರಳು. ಇದು ಸ್ಪರ್ಧೆ ಮಾಡುವಂತಹದ್ದೇ ಅಲ್ಲ. ಆಳವಾದ ಅರ್ಥ: ಜೀವನವನ್ನು ಅನುಭವಿಸಬೇಕು, ಗೆಲ್ಲುವುದು ಅಥವಾ ಸೋಲುವುದು ಅರ್ಥವಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ಸಮಯಕ್ಕೆ ತಕ್ಕಂತೆ ಅರಿವಿಗೆ ಬರುತ್ತಾರೆ, ಬೆಳೆಯುತ್ತಾರೆ. ಹೀಗಾಗಿ ಜೀವನವನ್ನು ಯಾರೊಂದಿಗೂ ಹೋಲಿಸಬಾರದು. ಪ್ರತಿ ಕ್ಷಣವೂ ವಿಶಿಷ್ಟವಾಗಿದೆ. ಜೀವನವು ಪ್ರತಿ ಉಸಿರಿನಲ್ಲಿಯೂ ನಡೆಯುತ್ತಿರುವ ಪ್ರಕ್ರಿಯೆ. ಅದು ಸಾಗುತ್ತಲೇ ಇರುತ್ತದೆ, ಬದಲಾವಣೆ, ಬೆಳವಣಿಗೆ, ನಾಶ ಇವೆಲ್ಲವೂ ಅದರ ಭಾಗ. ತಾಳ್ಮೆಯ ಮಹತ್ವ: ಸ್ಪರ್ಧೆ ಮಾನವನಲ್ಲಿ ಆತುರ, ಒತ್ತಡ, ಮಾನಸಿಕ ಚಿಂತೆಗಳನ್ನು ಹುಟ್ಟಿಸುತ್ತದೆ. ಆದರೆ ಜೀವನವನ್ನು ಪರಿಕಲ್ಪನೆ ಯಂತೆ ನೋಡಿದರೆ, ನಾವು ಹೆಚ್ಚು ಶಾಂತಿಯಿಂದ, ಮೌಲ್ಯಪೂರ್ಣವಾಗಿ ಬದುಕಬಹುದು. ಸಾರಾಂಶ: ಜೀವನವೇ ಒಂದು ಸತ್ವವಂತ ಅನ್ವೇಷಣೆ. ಅದು ಇತರರೊಂದಿಗೆ ಹೋಲಿಕೆಗೆ ಅರ್ಹವಲ್ಲ. ನಾವು ಅದನ್ನು ಅನುಭವಿಸಬೇಕೇ ಹೊರತು ಸ್ಪರ್ಧೆ ಮಾಡುವುದಲ್ಲ.